ಪಾಲಿಸು ವಿಘ್ನರಾಜನೇ ಕರಚತುಷ್ಟಯದಲ್ಲಿ.
ಸ್ವಾಮಿ.
ಹಾ, ನೋಡ, ಆ ಸ್ವರ ಕೇಳಿದೀನಾ?
ಅಯ್ಯಪ್ಪ, ಸ್ವರ ಅಂದ್ರೆ ಸ್ವರ.
ಹಾ, ಸ್ವರ ಸ್ವರನೇ.
ಹೌದೌದು,
ಎಷ್ಟು ಮಧುರವಾಗಿದೆ, ಕಿವಿಗೆ ಎಷ್ಟು ಇಂಪು ತಂಪು.
ಈ ಸ್ವರ ಅಂದ್ರೆ ಯಾವ ಶ್ರುತಿಗೂ ಸೇರ್ತದೆ ಒಡೆಯ.
ಅದೇ ಅದೇ ಮಹತ್ವ.
ಮಹತ್ವ.
ಹಾ ಹಾ,
ಸ್ವಾಮಿ, ದಿಗ್ವಿಜಯಕ್ಕೆ ಹೋದವ್ರು ನೀವು.
ಹೌದು,
ಹೌದು,
ಆ ಕಡೆಯಲ್ಲಿ ಬರ್ತೀರೋ ಈ ಕಡೆಯಲ್ಲಿ ಬರ್ತೀರೋ ಎನ್ನುವುದಾಗಿ ನಿರೀಕ್ಷೆಯಲ್ಲೇ ಇದ್ದಳು ನಾನು.
ನಾನು ಎಲ್ಲ ಕಡೆಯಲ್ಲಿ ಬರುವವನಲ್ಲಪ್ಪ.
ಹಾಗೆ ಹಿತ್ತಲ ಕಡೆಗೆಲ್ಲ ಆಲೋಚನೆ ಮಾಡಬೇಡಿ ನೀವು.
ಅಲ್ಲ,
ಹಾ,
ಹಾ,
ನೀವು ದಿಗ್ವಿಜಯಕ್ಕೆ ಹೋಗಿ ಅದೆಷ್ಟೋ ದಿನಗಳು ಕಳೆದು ಹೋಗಿದೆ.
ಆ ನಿರೀಕ್ಷಿತ ದೃಷ್ಟಿ ಇವಳಲ್ಲಿದೆ.
ಹಾಗೆ ಹಾಗೆ
ಹೌದು,
ಹಾ, ಹಾಗೆ ಹಾಗೆ, ಹೌದು ಹೌದು.
ಹಾಗಾಗಿ ಭಾವನೆ ಹೀಗೆ.
ಹಾ ಹಾ,
ಅದ್ರಲ್ಲೂ ಇವತ್ತು ನೀವು ಜಲಕ್ರೀಡೆಗೆ ವನವಿಹಾರಕ್ಕೂ ಬರ್ತೀಯಾ ಅಂತ ಕೇಳ್ತಾ ಇದ್ದೀರಲ್ಲ, ಕೇಳುವ ಅಗತ್ಯವೇ ಇಲ್ಲ.
ಹೌದು, ಅಂದ್ರೆ ಬರುವುದೇ ಇಲ್ಲ ಅಂತ
ಹಾ
ನೀವು ನಾ ಹೇಳ್ದೆ ಹೌದಾ, ನಮ್ಮ ವೈದ್ಯರು ಹೇಳಿದ್ದು ಇದಕ್ಕೆ ನಾನು.
ಆಯ್ತು ಬಿಡು.
ಹಾ, ನಿಮ್ಗೆ ನಿಮಗಿತ್ತು ಅವರಿಗೂ ಇರ್ಬೇಕಲ್ಲ.
ಅಲ್ಲ, ಏನೆಲ್ಲ ಆಸೆ ಇತ್ತು ನಾನು ಹೇಳ್ಕಳಿಸಿದ್ದೀರಲ್ಲ ಮಹಾರಾಯ, ಅವ್ರ ಮನಸ್ಸಿಲ್ವಾ?
ಸ್ವಾಮಿ, ಹಾಗೆ ಹೇಳಿದ್ದಲ್ಲ, ನಿಮ್ ಜೊತೆಲಿ ಬರ್ತೇನೆ ಅಂತ ಹೇಳಿದ್ ನಾನು.
ಮತ್ತೆ
ಓ, ಇದು ಮಾರಕ ಅಲ್ಲ, ಇದು ಪೂರಕ.
ಪೂರಕ ಭಾವಾವೇಶವೇ ಹಾಗೆ.
ನೀವು ಕೇಳಿದ್ ಹೇಗಾಯ್ತು ಗೊತ್ತಾ?
ಇದು ಕೆಲವು.
ಹಾ,
ಹ,
ಹೋಳಿಗೆ ಜಾರಿ ತುಪ್ಪಕ್ಕೆ ಬಿದ್ದಾಗಾಯ್ತು.
ಹೌದು, ಸ್ವಲ್ಪ ಗಂಟ್ಲು ಕೆರ್ತಾ ಇದ್ರು ಬಹಳ ಉಪದ್ರ.
ಏನು?
ತಿನ್ನುವಾಗ ಆಲೋಚನೆ ಮಾಡ್ಬೇಕು.
ಹಾ ಹಾ ಹಾ, ಸ್ವಲ್ಪ ಸಕ್ಕರೆ ಸೇರಿಸಿ ಬಹಳ ಒಳ್ಳೆಯದು ಅಲ್ವಾ?
ಹಾ
ಹಾ, ನಿನ್ನ ಅಭಿಪ್ರಾಯ?
ಸ್ವಾಮಿ,
ಹಾ
ನನ್ನನ್ನು ಕೇಳುವುದೇ ಬೇಡ.
ಹಾ, ಅವ್ರದ್ದು ಹಾಗೆ.
ಹಾ
ಇದು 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 ಒಂದೇ,
ಹಾ,
ಏನ ಹಾಗಲ್ವ ಅಂದ್ರೆ ವಿರುದ್ಧವಾಗಿ ಹೇಳುವುದಿಲ್ಲ ಅಂತ.
ಇದು. ಹಾ ಹಾ, ಹಾಗೆ.
ಹಾಗೆ ವನವಿಹಾರ ಜಲ ಜಲಕ್ರೀಡೆ ಅಂದ್ರೆ ಬಹಳ ಪ್ರಿಯವಾದದ್ದು ನನಗೆ.
ಓ, ಹ್ಮ್,
ಆಗಾಗ ಹೋಗ್ಬೇಕಂತ ಮನಸ್ಸಾಗುವುದುಂಟು,
ಹೌದಾ?
ಹೌದು, ನಿಮ್ಗೆ ಅಲ್ವಾ, ನೀವಿರುವುದಿಲ್ಲಲ್ಲ, ನೀವು ಮನುಷ್ಯ ಆದಾಗ ನೀವಿರುವುದಿಲ್ಲ,
ಆದ್ರೆ ಯಾರೊಟ್ಟಿಗೆ ಹೋಗುವುದು? ನೀವು ಹೊತ್ತಿ ಮನಸ್ಸು ಮನೆಯಲ್ಲಿರು. ಹೌದು.
ಹಾ
ಹಾಗೂ ತಾಪತ್ರೆ ಅದು ಅವರಿಗೆ.
ಆ ಇನ್ನು ಈ ಹೆಣ್ಮಕ್ಳು ಕೂಡಿಕೊಂಡು ಹೋಗಬಹುದು,
ಛ,
ಹಾ,
ಆದ್ರೆ ಅದು ನಿಮ್ಮೊಟ್ಟಿಗೆ ಹೋದ ಸಂತೋಷ ಕೊಟ್ಟೀತ ಹೇಳಿ.
ಜಲ ಕ್ರೀಡೆ ಅಂತ ಆಗುದಿಲ್ಲ ಅದು.
ಸ್ವಜಾತಿ ಬಾಂಧವ್ಯ ಎಷ್ಟಂದ್ರೂ ಅಷ್ಟೇ.
ಹಾ ಹಾ
ಹಾ
ಇನ್ನು ಮತ್ತೆ ಅವ್ರನ್ನ ಒಟ್ಟು ಮಾಡುವುದು ಕಷ್ಟ. ಇನ್ನು ನೀವಾಗಿ ಅವ್ರನ್ನೆಲ್ಲ ಒಟ್ಟು ಹಾಕಿದ್ದೀರಿ, ಜೊತೆಯಲ್ಲಿ ನಮ್ಮನ್ನು ಆಹ್ವಾನಿಸ್ತಾ ಇದ್ದೀರಿ.
ಹಾ ಹಾ
ಖಂಡಿತವಾಗಿ ನೀವು ಕರೆದದಂದ್ರೆ ಹಾಗಾಯ್ತು, ಓಡಿ ಹೋಗುವನನ್ನು ದೂಡಿ ಬಿಟ್ಟ ಹಾಗಾಯ್ತು.
ಹಾ, ಗಂಡಂತ್ರೆ ಒಡೆಯ.
ಏನಾಯ್ತು?
ಯಾವಾಗಲೂ ಓಟಗಾರನಿಗೆ ಅಥವಾ ಓಡುವವರಿಗೆ ಅವರದ್ದೇ ಆದಂತ ಒಂದು ಲಯ ಅಂತಿರ್ತದೆ.
ಹ್ಮ್, ಹೌದೌದು.
ಆ ನಿರೀಕ್ಷೆ ತಪ್ಪಿ ಅದರಲ್ಲಿ ಓಡ್ಬೇಕು ಅನ್ನೋ ಹಿಂದೆ ನಿಂತು ದೂಡಿದ್ರೆ ಅವ್ನು ಮುಗ್ಗರಿಸೇ ಬೀಳುದು.
ಹಾ, ಇವ್ರದ್ದು ಹಾಗೆ ಆಯ್ತಾ?
ಅಂದ್ರೆ ಇವ್ರ ಪರಿಸ್ಥಿತಿ ಹಾಗಾಯ್ತು.
ಹಾಗೇನಾ?
ಹಾ,
ಏನು?
ಹಾಗಲ್ಲ, ಅಂದ್ರೆ ಪೂರಕವಾದ ಹಾಗಾಯ್ತು ಅಂತ.
ಓ,
ಓ ಹಾಗೆ.
ಹಾಗೆ ಹಾಗೆ ನಿತ್ಯ ಬಂದವನನ್ನು ಹಾಸಿಗೆ ತಳ್ಳಿದ ಹಾಗಾಯ್ತು.
ಹಾ
ಹಾ ಹಾ ಹಾ, ಹಾಗೆ ಅಂದ್ರೆ ಸಮತೋಲನ ಸ್ವಲ್ಪ ಹಿಂದಾದವರನ್ನು ಮುಂದೆ ಮಾಡಿದಾಗ ಬಹಳ ಒಳ್ಳೇದು.
ಹಾ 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 ಹಾ,
ಅದಕ್ಕೆ ಈಗ
ರೋಗಿ ಬಯಸಿದ್ದದೇ ವೈದ್ಯ ಕೊಟ್ಟದ್ದು ಅದೇ.
ಬರ್ತೀನಿ
ನಾನು ಬರ್ತೇನೆ, ನಾನು
ಹೌದು.
ಬರ್ತೀನಿ.
ಬರ್ತೇನೆ.
ಏನ
ಅಪಶಕನದ ಹಕ್ಕಿ
ಅಲ್ವಾ?
ಹೌದು,
ಶಿವಪೂಜೆಯಲ್ಲಿ ಕರಡಿ ಬಂದ ಹಾಗೆ ಹೊಡೆದಾರೆ.
ಹಾರುವ ಎತ್ತಿನ ಹಣೆ ಮೇಲೆ.
ಹೌದೇ.
ಹಾ ಹಾ,
ಒಡೆಯ, ಇದು ತಾವು ಹೊರಟದ್ದೆಯಾ?
ಹೌದು. ಇದ ಇದು ಇನ್ನೂ ಬರಲಿಲ್ಲ ಅದು.
ಅಲ್ಲ.
ಅಲ್ಲ, ನಾನು ಅಲ್ಲ, ನಾ ಯಾವತ್ತು ನಿಮ್ಮ ಹತ್ರ ಅಲ್ವಾ ಕೇಳುದು?
ಇದ್ದ ಅಂತ ಕೇಳುವ ಹೌದು, ಯಾವುದು ಅದಿಲ್ಲ ನಮ್ಮಲ್ಲಿ.
ಅದಲ್ಲ ಒಡೆಯ, ಅಂದ್ರೆ ಒಂದು ವಿಷಯ.
ಹಾ, ಓ ನೋಡಿ, ಏನು ವಿನಯ, ಏನು ವಿಧೇಯತೆ,
ನಾನು ಏನೇ ಕೇಳುವುದಿದ್ರು ನಿಮ್ಮ ಹತ್ರ.
ಏನು ಅಭಿನಯ
ಏನು ಅಭಿನಯ.
ನಾವು ಹೀಗೆ ಹೇಳ್ಕೊಳ್ಳುದು, ನಿಮ್ಮ ಹತ್ರ ಬಯಸ್ಕೊಳ್ಳುದು ಇದ್ದದ್ದೇ ಇದು. ಅಲ್ಲ ಒಡೆಯ, ಹ್ಮ್ ನೀವು ಹೊರಟಿದ್ದೀರಿ, ನೀವು ಮನಸ್ಸು ಮಾಡಿ ಹೊರಟಿದ್ರೆ ನಿಮಗೆ ಬೇಕಾದಷ್ಟು ಜನ ಇದ್ದಾರೆ ಆಚೆ ಈಚೆ.
ಹಾ, ಹೌದು ಹೌದು.
ಮದಗಜಗ ಮನೆಯವರು, ಮುದಿಗಜಗ ಮನೆಯವರು, ಗಜಗ ಮನೆಯವರು,
ಎರಡನೇ ಬಾರಿ ಏನು?
ಮದಗಜಗ ಮನೆಯವರು ಯಾರು?
ಮುದಿಗಜ ಮುದಿಗಜ ಗಮನ
ನಿಮ್ಮನೆ ಹೆಸರಲ್ಲಿ ಇಲ್ಲಿ ಹೇಳುದ್ಯಾಕ?
ಯಾರಿದ್ದಾರೆ
ಎಂತ ಮಾತು, ನಿಮ್ಮೊಟ್ಟಿಗೂ ಒಂದು ಮುದಿಗಜಗ ಮನೆಯರ?
ಅಂತ ಕೇಳ್ತಾನೆ.
ಛೇ, ನಿಮ್ಮೊಟ್ಟಿಗೆ ಇಲ್ಲಪ್ಪ, ಹಾಗೆಲ್ಲ ಇದು ಹೇಳುವಾಗ ಸ್ವಲ್ಪ ವ್ಯತ್ಯಾಸ ಆಗಿರ್ಬೋದು.
ಹಾ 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 ಆ
ಕೇಳುವ ತಾವು ಹೌದು, ನಂಗೆ ಆ ಶಬ್ದ ಎಲ್ಲ ಸಿಕ್ಕಲಿಲ್ಲ.
ಕಲಹಂಸಗ ಮನೆಯರು.
ಮದ ಗಜಗಮನೆಯರು.
ಅವ್ರಿ ಹೌದು ಹೊರಟಿದ್ದೀರಿ.
ಆ
ಹಾಗೆ ಒಡೆಯ, ನನಗೂ ಒಂದು ಮನಸ್ಸು ಉಂಟಲ್ಲ ಒಡೆಯ, ಅವಕ ಅವಕಾಶ ಕೊಟ್ಟರೆ ನಾನು ಒಂದು ಬರಬೇಕು.
ಮನುಷ್ಯನಿಗೆ ನೋಡು, ಅವಕಾಶ ನೀನೇ ಕಲ್ಪಿಸಿಕೊಳ್ಬೇಕು, ನಾ ಕೊಡುವ ಹಾಗಿಲ್ಲ.
ನಾನು ಅಲ್ಲ, ನಾವು ಹೋದ್ರೆ ನಾವು ಕಲ್ಪಿಸ್ಕೊಳ್ತೆ, ಆದ್ರೂ ನೀವು ಹ್ಞೂ ಅಂದ್ರೆ ನಂಗೊಂದು ಜಲ ಕರಡಿ ಬಿಡುವಂತ ಮನಸ್ಸು ಉಂಟು ಒಡೆಯ.
ಹಾ ಹಾ, ಕರುಡ ಹೋಗು, ಇಲ್ಲಿ ಬೇಡ. ಹಾ, ಈ ನೀನು ಒಬ್ಬನೇ ಹೋದ್ರೆ ನೀ ಆಟ ಅಂತ ಆಗ್ತದೆ ನೋಡು, ಸ್ವಲ್ಪ ವಿಚಾರ ಮಾಡು.
ಅಲ್ಲ, ನೀ ಮಾಡಿದ್ದು ನಾನು ಅದು ಅನುಕೂಲ ಅಲ್ಲಿ ಉಂಟು, ನಂಗೆ ತಾಪತ್ರ ಇಲ್ಲ.
ಏನು? ಹಾ,
ನಮ್ಮ ನಮ್ಮ ನಮ್ಮನೆಯವಳು ಕರ್ಕೊಂಡು ಬರ್ತೇನೆ ನಾನು.
ಯಾರು ನೀನು? ಏ ಪುಣ್ಯಾತ್ಮ, ಏನು ನಿಮ್ಮನೆಯವರು ಬರೋ ಸ್ಥಿತಿಯಲ್ಲಿಲ್ಲ.
ಏನಾಗಿದೆ?
ಈಗಲೂ ಆಗ್ಲೋ ಈಗಲೂ ಆಗ್ಲೋ.
ಅಯ್ಯೋ,
ಇಲ್ಲಪ್ಪ, ಅದು ನಮ್ಮ ಅಪ್ಪಯ್ಯ. ಈಗಲೂ ಆಗ್ಲೋ ಈಗಲೂ ಆಗ್ಲೋ ಗಾಚಾರದ ಹೇಳು ಸುಖ ಇಲ್ಲ. ನಮಗ್ ಕೊಯ್ಲು ಕೊಟ್ಟದ್ದೆಲ್ಲ ಅವರಿಗೆ ಆಯ್ತು.
ಹೌದಾ?
ಹ ಹ
ಹೌದಲ್ವಾ?
ಅಪ್ಪನ ಸುದ್ದಿ ಅಲ್ಲ,
ಹ
ಅಲ್ಲ, ನಿಮ್ಮನೆಯವಳು ಹೀಗೆ ಅಂತ
ಹೀಗೆ
ಸುಧಾರಿಸ್ಕೊಳ್ಳುವ ನಾನಾದ್ರೆ ನಿಮಗೆ ಅಂತ ತಲೆ ಬಿಚ್ಚಿ ಮತ್ತೆ ನಿಮ್ಗೆ ಸಿಗುತ್ತಿಲ್ಲ.
ಇಲ್ಲ
ನನ್ನ ಹೆಂಡತಿ ತವ್ರ ಮನೆ ಹೋಗಿದ್ದಾಳೆ, ಹಡ್ದಿದ್ದಾಳೆ.
ಹೋಗಿದ್ದ ಮತ್ತ ಅಂತ ಹಸಿ ಹಸಿ ಬಾಳಂತಿಯನ್ನು ಕರೆದುಕೊಂಡು ಬಂದು ಏ ತಲೆ ಸರಿ
ನೀ ನೋಡಿ ಒಡೆ, ನಂಗೆ ಇದೇ ಆಗುದಿಲ್ಲ.
ಏನು ಅಲ್ಲ, ಅವ್ರು ಹೇಳಿದ್ದು ಹೌದು, ಆ ಮಾತು ಸತ್ಯ.
ಈಗ ಎಂತದ್ದು? ಹಾ, ಅದು ತವ್ರ ಮನೆ ಹೋಗಿದ್ದಾಳೆ, ಹಡ್ದಿದ್ದಾಳೆ, ಹೆಂಡತಿ ಹಡ್ದಿದ್ದಾಳೆ ಅಂತ ಹೇಳಿದ್ದೇನಾ?
ಹಾ
ಅಲ್ಲಪ್ಪ, ಹೆಂಡತಿಯ ತಾಯಿ ಹಡ್ದಿದ್ದಾಳೆ.
ಹಾ
ಏ ದೇವ್ರೆ, ನೀನ್ ಹೇಳು ಆ ಮುದುಕಿ.
ಅದು ಮುದುಕಿ ಅಲ್ಲ, ಅವ್ರ ಗತಿ ಇದ್ರು, ಅದು ಹೇಳೋದಕ್ಕ ಇಲ್ಲ. ಅವ್ರದ್ದು ಇನ್ನು ಸತ್ಫಲ ಕೊಡುವುದು ಮುಗಿಯಲಿಲ್ಲ. ನಮ್ಮ ಅತ್ತೆಗೆ ಎಲ್ಲ ಗಂಡು ಮಕ್ಕಳ ಕೊನೆಯ ನನ್ನ ಹೆಂಡತಿಯ ಮಗಳು,
ಹಾ
ಹಾ
ಅವ್ರು ಬಾಳಂತನಕ್ಕೆ ಇವಳೇ ಹೋಗ್ಬೇಕು.
ಹಾ
ಈ ಪರಿಸ್ಥಿತಿಯಲ್ಲೂ ಇವಳಲ್ಲಿ ಹೋಗಿದ್ದಾಳೆ.
ಹಾ
ಆದ್ರೆ ನಾನು ಈ ಸಂದರ್ಭದಲ್ಲಿ ಬಹಳ ದೂರ ಅಲ್ಲದೆ ಹೋದ್ರೆ ತಕ್ಷಣ ಕರೆಸ್ಕೊಂಡ್ ಬರ್ತೇನೆ.
ಹಾ
ಹೌದಾ?
ಮತ್ತೆ ಇವಳು ಹಡ್ದದ್ದಲ್ಲ,
ಹಾ
ಹಾ,
ಇವಳು ಎಂತ ಕಥೆಯ ನಂಗೆ ಇನ್ನೂ ಸರಿ ಅರ್ಥ ಆಗ್ಲಿಲ್ಲ.
ಹೌದಾ?
ಅದಿಲ್ಲಿ ಹೋಗಿ ಬರ್ತೇನೆ ಒಡೆಯ.
ಆಯ್ತು ಆಯ್ತು, ಈ ಕಡೆ ಬರಬೇಡ, ಆ ಕಡೆಗೆ ಹೋಗುವ.
ಸ್ವಲ್ಪ ದೂರದಲ್ಲಿ
ನಾ ಈ ಬದಿ ಬರುವುದಿಲ್ಲ.
ಆಯ್ತು.
ತೈ ತೈ ತದ್ದಿನ ಧೇಂ ತದ್ದಿನ ತಾತೈ ತದ್ದಿನ ಧೇಂ ತದ್ದಿನ ತಾತೈ. ಆ
ನೋಡಿದ್ರ ಸುಂದರವಾದ ವರಪ್ರದೇಶವನ್ನ, ಗಗನ ಚುಮಿತವಾದ ದೊಡ್ಡ ದೊಡ್ಡ ಹೆಮ್ಮೆಗಳ ಸಾಲು, ಫಲಭರಿತವಾದ ಗಿಡ ಮರಗಳ ಸಾಲು.
ಹೌದು, ಹೌದು.
ಪಾಲಿಸು ವಿಘ್ನರಾಜನೇ. ಕರಚತುಷ್ಟಯದಲ್ಲಿ ಪಾಶಾಂಕುಶ ಕೊಡಲಿಯ ಧರಿಸಿ ಮೆರೆವ ದೇವದೇವನೇ. ಕರಚತುಷ್ಟಯದಲ್ಲಿ ವರಪಾಶಾಂಕುಶ ಕೊಡಲಿಯ ಧರಿಸಿ ಮೆರೆವ ದೇವದೇವನೇ.